ಆಯ್ತು ಬಾ, ಆಯ್ತು ಬಾ. I I I I.
Okay, so hey to family, welcome to my new vlog. So ಈ ವ್ಲಾಗಲ್ಲಿ ನಾನು ಮಠನ ನಿಮಗೆ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಸೊ ನಾವು ಯಾಕೆ ಬಂದ್ವಿ ಅಂದರೆ, ಸೊ ನಮ್ಮ ಚಿಕ್ಕಮ್ಮ ಮತ್ತು ಚಿಕ್ಕಮ್ಮನ ಮಕ್ಕಳೆಲ್ಲ ನಮ್ಮ ಊರಿಗೆ ಬಂದಿದ್ದರು. ಸೊ ನೀವು ದೇವ್ರಿನ ವ್ಲಾಗ್ ನೋಡೇ ಇರ್ತೀರ, ನಮ್ಮ ದೇವ್ರ ಮನೆಗೆ ಬಂದಿತ್ತು. ಸೊ ಅದಕ್ಕೋಸ್ಕರ ಅವರು ಹೇಳ್ತಾಯಿದ್ರು, ಅಣ್ಣ ಎಲ್ಲಿಗಾದರೂ ಕರ್ಕೊಂಡೋಗು, ಅತ್ತೆ ಎಲ್ಲಿಗಾದರೂ ಕರ್ಕೊಂಡೋಗು ಅಂತ. ಸೊ ಬಂದ್ವಿ ನಾವು ಮಠಕ್ಕೆ, ಬರಲಿ ಮಕ್ಕಳು ನೋಡಲಿ ಅಂತ. ಓಕೆ, ಇವಾಗ ಮಠ ನೋಡ್ತಾ ಇದ್ವಿ, ಮಾನ್ಯುಮೆಂಟ್ಸ್. ಇದು ನಾನು ಫಸ್ಟ್ ಟೈಮೆಲ್ಲ ಬರ್ತಿರೋದು, ಭಾಳ ಸಲ ಬಂದಿದ್ದೀನಿ, ಬಟ್ ನಿಮ್ಗೆ ತೋರಿಸ್ಬೇಕಿತ್ತಂತ ವೀಡಿಯೋ ಮಾಡಿಕೊಂಡೆ. ನೋಡಿ, ಇದು ಬುದ್ಧಿಸಮ್ದು ಎಲ್ಲ ತೋರಿಸ್ತಾ ಇದ್ದಾರೆ. ಸೊ ಎಷ್ಟು ಸ್ಟ್ರಕ್ಚರ್ಸ್ ಮಾತ್ರ ಎಷ್ಟು ಕರೆಕ್ಟಾಗಿ, ಎಷ್ಟು ಪ್ರಾಪರಾಗಿ, ಎಷ್ಟು ಡಿಟೇಲಿಂಗಾಗಿ ಮಾಡಿದ್ದಾರೆ ಅಂದರೆ, ಯಾರು ಮಾಡಿದಾರಲ್ವ ಅವ್ರಿಗೆ ನನ್ನ ಕಡೆಯಿಂದ ಹ್ಯಾಟ್ಸ್ ಆಫ್. ಭಾಳ ಸೂಪರಾಗಿ ಮಾಡಿದ್ದಾರೆ. ಅದೇ ವೈಬ್ ಅಲ್ಲಿಗೆ ಹೋಗ್ತಾರೆ. ನನಗಂತೂ ಭಾಳ ಫೇವ್ರೇಟ್ ಪ್ಲೇಸ್ ಇದು. ಸೊ ನೋಡ್ಬೋದು, ಇದು ಕ್ರಿಶ್ಚಿಯಾನಿಟಿ. ನೋಡಿ, ಜೀಸಸ್ ಇಲ್ಲಿದ್ದಾರೆ, <laughs> ಭಾಳ ಚೆನ್ನಾಗಿದೆ. ಇಲ್ಲಿದೆ ಇಸ್ಲಾಂ, ಮತ್ತು ಇಲ್ಲಿ ನಮಾಜ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ಸೊ ಈ ಆನೆ ನೋಡಿಬಿಟ್ಟು ನಮ್ಮ ಲಶಿಕಾ ಫುಲ್ ಹೆದರ್ಕೋತಾ ಇದ್ಲು, ಮಾಮ ಆನೆ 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 ಅಂತ. <laughs> ಭಾಳ ಚೆನ್ನಾಗಿದೆ ಮಾತ್ರ. ಸೊ ನೋಡಿ, ಇದು ಹಿಂದೂ ಅಲ್ಲಿ ಮದುವೆ ಮಾಡ್ತಿರೋದು ಇದು. ಇಲ್ಲಿ ನೋಡಿ, ಕೆಲಸ ಮಾಡ್ತಾ ಇದ್ದಾರೆ ಹಳ್ಳಿ ಸೈಡಲ್ಲಿ. ಇದು ಮರ ಕಡಿತಾ ಇದ್ದಾರೆ ಅನ್ಸುತ್ತೆ. ಯಾ, ಸ್ಟ್ಯಾಚು ಮಾಡ್ತಾ ಇದ್ದಾರೆ ಮರದಿಂದ. ಇದು ನೋಡಿ, ಇದು ಹಳ್ಳಿ ಹಳ್ಳಿ ಥೀಮ್ ಇದು. ಎಲ್ಲ ಹೋದರೆ ಪಕ್ಕ ಎಂಜಾಯ್ ಮಾಡ್ತೀರಾ ಫ್ಯಾಮಿಲಿ ಎಲ್ಲ. ಇವಾಗ ಸಮ್ಮರ್ ಹಾಲಿಡೇಸ್ ಇದೆ ಅಲ್ವಾ, ಸೊ ನೀವು ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬನ್ನಿ ನೋಡಿ, ಅವ್ರಿಗಂತೂ ಇದು ಒಳ್ಳೆ ಎಂಟರ್ಟೈನ್ಮೆಂಟ್ ಆಗುತ್ತೆ. ಸೊ ಕೆಲವೊಬ್ಬರಿಗೆ ಗೊತ್ತಿರಲ್ಲ ಇದು ಎಷ್ಟು ಚೆನ್ನಾಗಿದೆ ಅಂತ. ಒಂದು ಸಲ ಬಂದು ನೋಡಿ, ನೀವೇ ಖುಷಿಯಾಗಿ ಹೋಗ್ತೀರಾ. ವರ್ತ್ it ಕೂಡ ಇದು. ಸೊ ಇಲ್ಲಿ ನೋಡಿ, ರಾಜ ಸೇವೆ ಮಾಡ್ತಾ ಇರೋದು ಪ್ರಜೆಗಳಿಗೆ. ಎಷ್ಟು ರಿಯಲಿಸ್ಟಿಕ್ ಅಂದರೆ ಫುಲ್ಲು ರಿಯಲಿಸ್ಟಿಕ್ ಆಗಿದೆ. ನನ್ಗೆ ಬಂದು ಇಲ್ಲಿ ಬೋರ್ ಆದಾಗೆಲ್ಲ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾ ಇರ್ತೀವಿ. ಇಲ್ಲಿ ಕ್ಯಾಂಟೀನ್ ಕೂಡ ಇದೆ, ಕಾರ್ ಡ್ಯಾಶಿಂಗ್ ಇದೆ, ಅಮ್ಯೂಸ್ಮೆಂಟ್ ಪಾರ್ಕ್ ಇದೆ, ಬೋಟಿಂಗ್ ಕೂಡ ಇದೆ. ಇಲ್ಲಿ ನೋಡಿ, ಬೋಟಿಂಗ್ ಮಾಡ್ತಾ ಇದೆ. ಆ್ಯಕ್ಚುಲಿ ಇದು ಸ್ಟ್ಯಾಚು.
ಇದು ನೋಡಿ, ಇದು ಎತ್ತು. ಸೊ ಈ ಡಿಟೇಲಿಂಗ್ ನೋಡಿ. ಇದು ನೋಡಿ, ಗುರು ಬೋಧನೆ ಮಾಡುವುದು. ಸೊ ಇಲ್ಲಿ ಗುರು ಅವರ ಶಿಷ್ಯಗೆ ಹೇಳ್ಕೊಡ್ತಾ ಇದ್ದಾರೆ. ಇಲ್ಲಿ ಯಾವುದೋ ಊರಿನ ರಾಜ ಇವರು, ಮಹಾವೀರ್ ಅನಿಸುತ್ತೆ, ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದು ಋಷಿಗಳು. ಇಲ್ಲಿ ಬೇರೆ ಊರಿಂದ ಬಂದಿದ್ರು ಮಠ ನೋಡೋದಕ್ಕಂತ, ಅವ್ರದ್ದು ಸ್ವಲ್ಪ ಶಾರ್ಟ್ಸ್ ತೊಗೊಂಡೆ. ಇದು ನೋಡಿ, ಆನೆ ಏನಕ್ಕೆ ಯೂಸ್ ಮಾಡ್ತಾರೆ ಗೊತ್ತಾ? ಇಲ್ಲಿ ಮುಂದೆ ನೋಡಿ, ತೋರಿಸ್ತೀನಿ ನಿಮಗೆ ಈ ಆನೆ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ. ಸೊ ಇದು ಪ್ರಜೆಗಳು ಯಾರಾದರೂ ತಪ್ಪು ಮಾಡಿದ್ರೆ, ಏನಾದರೂ ಕೆಟ್ಟ ಕೆಲಸ ಮಾಡಿದ್ರೆ, ಇದು ಒಬ್ಬ ಅವರಿಗೆ ಪನಿಷ್ಮೆಂಟ್ ಆಗಬೇಕು ಅಂತ. ಸೊ ನೋಡಿ, ಅವ್ರ ಕೈಗಳೆಲ್ಲ ಕಟ್ಟಿದ್ದಾರೆ. ಸೊ ಕಣ್ಣು ಪೂರ್ತಿ ರಕ್ತ ಎಲ್ಲ ಆಗಿದೆ. ಇದು ಎಳ್ಕೊಂಡು ಹೋಗ್ತಾರೆ ಅನಿಸುತ್ತೆ ಅವ್ರನ್ನ ಕಟ್ಟಿ. ಇದು ನೋಡಿ ಅಮೆಝಾನ್ ಪಾರ್ಕು. ಇಲ್ಲಿ ಬಂದ್ವಿ, ಯಾಕಂದರೆ ಒಂದು ಗೇಮ್ ಆಡೋಣ ಅಂತ ಬಂದ್ವಿ ಇಲ್ಲಿಗೆ. ಸೊ ನೋಡಿ, ಒಂದು ಫ್ಯಾಮಿಲಿ ಗೇಮ್ ಥರ ಆಡಿದ್ವಿ. ಇದೇನಷ್ಟು ಸ್ಕೇರಿಯಾಗಿರಲಿಲ್ಲ. ಇನ್ನೊಂದಿತ್ತು, ಬಟ್ ಅದು ಆಯಿಲ್ ಲೀಕ್ ಆಗಿಬಿಟ್ಟು ಇದಾಗ್ಬಿಟ್ಟಿತ್ತು. ಸೊ ಅದು ಆಡಲಿಲ್ಲ, ಇದೇ ಆಡಿದ್ವಿ. ಫುಲ್ ಎಲ್ಲ ಖುಷಿ ಪಟ್ಟರು ಫ್ಯಾಮಿಲಿ ಎಲ್ಲ. ಚೆನ್ನಾಗಿತ್ತು, ಚೆನ್ನಾಗಿ ಆಡಿದ್ವಿ. ಅಜ್ಜಿಗೆ ಪಾಪ ಹೆದರಿಕೆ ಆಗ್ತಿತ್ತು, ಇಳ್ಸ್ರಪ್ಪ ಇಳ್ಸ್ರಪ್ಪ ಅಂತ ಹೇಳ್ತಾಯಿದ್ರು ಅಜ್ಜಿ ಮಾತ್ರ.
ನಾನು ಹೇಳಲಿಲ್ಲ.
A few moments later.
Okay guys, ನನಗೆ ಮೊಮೋಸ್ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಸೊ ನಾನು ನಮ್ಮ ಅಮ್ಮಂಗೆ ಹೇಳಿದೆ, ಮಮ್ಮಿ ಇವಾಗ ಝೊಮ್ಯಾಟೊಯಿಂದ ಆರ್ಡ್ರ್ ಮಾಡ್ತೀನಿ ಅಂತ. ಸೊ ಅಮ್ಮ ಏನು ಹೇಳ್ತಿದ್ದಾರೆ ಅಂದರೆ, ಹೊರಗಿಂದ ಹೇಗೆ ಮಾಡಿರ್ತಾರೋ ಏನೋ ಗೊತ್ತಿಲ್ಲ, ಅವರು ಮೇದಾಯಿಂದನೂ ಮಾಡ್ತಾರೆ. ಸೊ ಮೇದಾ ತಿನ್ನಬಾರ್ದು. ಸೊ ಅದಕ್ಕೋಸ್ಕರ ಇಲ್ಲೇ ಮಾಡ್ತಾ ಇದ್ದಾರೆ ಅಮ್ಮ. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇಲ್ಲಿದೆ ಚಟ್ನಿ ಇದೆ, ಇದು ಮೊಮೋಸ್ಗೆ. ಓಕೆ, ಇದು ಸ್ವೀಟ್, ಇದು ಇದ್ರದ್ದು ಮೇದಾದಲ್ಲ, ಗೋಧಿದು, ಗೋಧಿ ಹಿಟ್ಟಿದು. ಸೊ ಇದು ಹೆಲ್ತಿಯಾಗಿರುತ್ತೆ. ಸೊ ತಿನ್ನೋಣ ಬನ್ನಿ.
ಓಕೆ ಗಾಯ್ಸ್, ಇವಾಗ ಫಿಲ್ಲಿಂಗಿಗೆ ಸೊ ಎಲ್ಲ ಮಸಾಲ ಎಲ್ಲ ಹಾಕ್ಕೋತಾ ಇದ್ದಾರೆ. ಓಕೆ, ಸ್ಮೆಲ್ ಮಾತ್ರ ಚೆನ್ನಾಗಿ ಬರ್ತಾ ಇದೆ. ನೋಡೋಣ ಹೇಗಿರುತ್ತೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ಓಕೆ ಗಾಯ್ಸ್, ಇವಾಗ ಮೊಮೋಸ್ ರೆಡಿ ಆಗಿದೆ, ನೋಡ್ಬೋದು ನೀವು. ಇದು ಮೇದಾದಲ್ಲ, ವೀಟ್ ಫ್ಲೋರ್ದು. ಸೊ ಅದಕ್ಕೆ ಹೀಗೆ ಕಾಣ್ತಾ ಇದೆ ನೋಡಿ. ಸೊ ಇಲ್ಲಿದೆ ಮಯೋನೀಸ್, ಇದು ಹೋಮ್ ಮೇಡ್ ರೆಡ್ ಚಟ್ನಿ, ಇದು ಹೊರಗಡೆ ತಂದಿದ್ದು. ಸೊ ಇಲ್ಲಿದೆ momos. So okay, let's try.
भाई, ये लोग ठंड में भी एकदम चिल्ड पानी पीते हैं, चिल्ड एकदम। चलो अभी घूमते हैं, बट सैडली इसका रिजर्वेशन बहुत ज़्यादा टाइम लगेगा। अभी हम लोगों के पीछे एक और 7-Eleven है। भूख लग रही है, दिन के 3 बज रहे हैं, तो कुछ खा लेते हैं भाई थोड़ा। मैं तुम्हें बता, बहुत सारी शॉपिंग करी है भाई, वहाँ कितना अच्छा अच्छा खाना था पता है, बट।
ಓಕೆ ಗಾಯ್ಸ್, ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ನೋಟಿಫಿಕೇಶನ್ ಆಲಲ್ಲಿ ಸೆಟ್ ಮಾಡಿ. So thank you so much for watching. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.